ಇವರೆಲ್ಲ ಇದ್ದಾರಲ್ಲ, ಯಜಮಾನರೆಲ್ಲ ಇದ್ದಾರೆ.
ಹಾಂ, ಮಾಡಬೇಕು ಅಂತ ಇದು ಯುಗಾದಿ ಒಳಗಡೆಗೆ. ಕಲ್ಲಲ್ಲೇ ಆದರೆ ಬೇಗ ಅಲ್ಲ, ಇದರಲ್ಲೇ ಆದರೆ ಇಟ್ಟಿಗೆಲ್ಲಾದರೆ ಬೇಗ ಆಗುತ್ತೆ, ಕಲ್ಲಲ್ಲೇ ಆದರೆ ಸ್ವಲ್ಪ ಅದು ಯುಗಾದಿ ಒಳಗಡೆ ಮಾಡಲೇಬೇಕು.
ಬೇಗ ಆಗ್ತದೆ ಅಲ್ಲ, ಗಟ್ಟಿ ಬರ್ತದೆ, ಎರಡಾದರೂ ಗಟ್ಟಿ ಬರ್ತದೆ. ಸಾಧಾರಣ ಒಂದು ಮುನ್ನೂರು ನಾಲ್ನೂರು ಐನೂರು ವರ್ಷಕ್ಕೆ ಏನು ತೊಂದರೆ ಇಲ್ಲ ಯಾವುದಾದ್ರೂ ಕೂಡ.
ಹಾಂ, ಸೌಕರ್ಯ ನೋಡಿ.
ನೋಡಿಕೊಳ್ಳುವ ನಿಮ್ಮ ಸೌಕರ್ಯ ನೋಡಿ. ಶಿಲಾಮಯ ಆದರೆ ಮೇಲೆ ಹೇಗೆ ಮಾಡ್ತೀರಿ ಅಂತ ಯೋಚನೆ ಮಾಡಿ.
ಹಾಂ ಹಾಂ
ಮೇಲೆ ಶಿಲೆ ಕಲ್ಲು ಬೇಡ,
ಹಾಂ
ಯಾಕೆ ಗೊತ್ತುಂಟ?
ಹಾಂ ಜಾಸ್ತಿ
ಇದು ಮಳೆ ಜಾಸ್ತಿ ಬೀಳುವ ಜಾಗ. ಮಳೆ ಜಾಸ್ತಿ ಬೀಳುವ ಜಾಗದಲ್ಲಿ ಅದರ ಇದಾಗ್ತದೆ ಅಂತ ನೀರು ಒಳಗೆ ಲೀಕ್ ಆಗ್ತದೆ.
ಲೀಕೇಜ್ ಸೀಪೇಜ್ ಸೀಪೇಜ್ ಹಾಂ
ಮೇಲೆ ತಾಮ್ರವೇ ಮಾಡಬೇಕು. ತಾಮ್ರ ಮಾಡು ಅಂತೇಳಿ ಅದರ ಮತ್ತೆ ನಿಮ್ಮೊಂದು ಹತ್ತು ಲಕ್ಷ ಜಾಸ್ತಿ ಖರ್ಚು ಬರ್ತದೆ. ಶಿಲಾಮಯಕ್ಕೆ ಮತ್ತೆ ಮೇಲೆ ಓಡ್ಲು ಮಾಡಲಿಕ್ಕೆ ಆಗುದಿಲ್ಲ. ಶಿಲಾಮಯ ಗರ್ಭಗುಡಿಗೆ ಒಂದು ಶಿಲೆ ಹಾಕಬೇಕು ಅಥವಾ ತಾಮ್ರ ಹಾಕಬೇಕು. ತಾಮ್ರ ಹಾಕೋದಾದರೆ ಸಿಕ್ಕಾಪಟ್ಟೆ ಖರ್ಚಾಗ್ತದೆ. ಅದರ ಬದಲು ಕೆಂಪು ಕಲ್ಲು ಕಟ್ಟಿ ಒಳ್ಳೆ ರೀತಿ ಮಾಡೋದಿದ್ದರೆ, ನಾನದು ಹೇಳಲಿಕ್ಕೆ ಕಾರಣ ಏನಂದರೆ, ನಿಮಿತ್ತ ವಿತ್ತ ಉಪಪತ್ತಿ ಎಲ್ಲ ನೋಡ್ಕೊಳ್ಬೇಕು. ಇಲ್ಲಿಗೆ ಸಾಧಾರಣ ನೀವು ಇರೋದು ಎಷ್ಟು ಜನ, ಒಂದು ಎಲ್ಲ ಒಟ್ಟಾದರೆ ಒಂದು ನೂರು ಜನ, ನೂರೈವತ್ತು ಜನ, ಇನ್ನೂರು ಆದೀತಾ?
ಹೌದು. ಹಾಂ,
ಹಾಂ, ಅದಕ್ಕಿಂತ ಜಾಸ್ತಿ ಜನ ಆಗಲಿಕ್ಕಿಲ್ಲ.
ಅಷ್ಟೇ ಅಷ್ಟದಲ್ಲಿ. ಹಾಂ ಹೌದು,
ಒಂದು. ಎರಡನೇದ್ದು, ನಿಮಗೆ ಮಾಡುವ ಸೌಕರ್ಯಗಳು ಒಬ್ರೊಬ್ರು ಎಷ್ಟೆಷ್ಟು ಹಾಕ್ತೀರಿ ಅಂತ ಹೇಳುವ ಸೌಕರ್ಯಗಳು ಅದನ್ನೆಲ್ಲ ನೋಡ್ಕೊಳ್ಳಿ. ಶಿಲಾಮಯ ಮಾಡೋದಕ್ಕೆ ನನಗೆ ಆಕ್ಷೇಪ ಇಲ್ಲ, ಆದರೆ ಶಿಲಾಮಯ ಮಾಡಿದರೆ ಮೇಲೂ ಮೇಲೆ ತಾಮ್ರ ಹಾಕೋದು ಒಳ್ಳೆಯದು ಅಂತ ನನ್ನೊಂದು ಅಭಿಪ್ರಾಯ. ಅಥವಾ ಶಿಲೆಯೇ ಮಾಡಬೇಕಾದೀತು. ಶಿಲೆ ಅವರು ಗ್ಯಾರಂಟಿ ಕೊಡಬೇಕು ಯಾರು ಮಾಡುವವರು.
ಮಾಡೋರು.
ಮಾಡೋದ್ರಲ್ಲಿ ಎರಡು ಕ್ರಮ ಉಂಟು. ಒಂದು ಹೇಗೆ ಗೊತ್ತುಂಟ, ಒಂದು ಕಲ್ಲಿನ ಒಳಗೆ ಹೀಗೆ ಲಾಕ್ ಆಗಿ ಕೂತ್ಕೊಳ್ಳೋದು, ಅದಾದರೆ ತೊಂದರೆ ಇಲ್ಲ.
ಹಾಂ
ಒಂದು ಕಲ್ಲಿನ ಮೇಲೆ ಸುಮ್ಮನೆ ಹೀಗೆ ಇಟ್ಟು ಅವರು ಸ್ಟ್ರಕ್ಚರ್ ಕೂತ್ಕೊಳಿಸಿದರೆ ಕಮ್ಮಿಯಲ್ಲಿ ಆಗ್ತದೆ ಅದು ಸ್ವಲ್ಪ.
ಹಾಂ
ಹಾಗೆ ಕಲ್ಲು ಕೂತ್ಕೊಳಿಸಿದರೆ ನೋಡುವಾಗ ನಿಮಗೆ ಯಾವ ವ್ಯತ್ಯಾಸವೂ ಗೊತ್ತಾಗೋದಿಲ್ಲ, ಆದರೆ ಮಳೆ ನೀರು ಒಳಗೆ ಹೋಗ್ತದೆ. ಅದು ಅವರು ಹೇಳುವಾಗ ಗ್ಯಾರಂಟಿ ಹೇಳ್ತಾರೆ.
ಇನ್ನೊಂದು ಬಿಟ್ಟೆ ಅಲ್ಲ, ಈಗ ಹಾಂ ಹಾಂ ಕಲ್ಲಿಂದಾಯಿತು.
ಸ್ಲೋಪ್ ಜಾಸ್ತಿ ಕೊಟ್ಟರೆ ಓಕೆ. ಯಾವುದು? ಹ್ಞೂ
ಈಗ ಹಂಚಾಕಿ ನಾವು ಸೀಲಿಂಗ್ ಹಂಚಾಕಿ ಹಂಚಾಕಿ ಪ್ಲಸ್ ಕಬ್ಬಿಣ ಹಾಕ್ತೀವಲ್ಲ, ಮೇಲ್ಗಡೆ ಮಾಡಿ ಕಬ್ಬಿಣ ಹಾಕ್ಬೋದಲ್ಲ ದೇವಸ್ಥಾನದ ಗರ್ಭಗುಡಿ ಇದಕ್ಕೂ?
ಹ್ಞೂ ಆಯ್ತಪ್ಪ, ಮತ್ತೆ ಎಂತ ಮಾಡೋದು? ದೇವರಿಗೊಂದು ಗಟ್ಟಿ ಮುಟ್ಟು ಮಾಡಾಗಬೇಕು.
ಅದೇ ಅದೇ ಈಗ ಮರ ರೀಪು ಪಕಾಸ ಎಲ್ಲ ಅಷ್ಟು ಗಟ್ಟಿ ಬರಲ್ಲ ಮರದ್ದು.
ಹ್ಞೂ ಬರಲ್ಲ. ಸುಖ ಒಂದು ಒಳ್ಳೆಯ ಒಂದು ದೇವರ ಅನುಗ್ರಹ ಬರಲಿ, ಆದಷ್ಟು ಶೀಘ್ರದಲ್ಲಿ ಮಾಡ್ತೇವೆ ಅಂತ ಸಂಕಲ್ಪ ಮಾಡುವ. ಸೋಮೇಶ್ವರ ಗುತ್ತಿ. ಹ್ಞೂ ಮಿಥುನ ರಾಶಿ. ಒಂದು ದಿವಸ ನೀವು ಇದನ್ನು ಬಿಚ್ಚುವುದರ ಮೊದಲು ಒಂದು ದಿವಸ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಒಂದು ಭಜನೆ ಮಾಡಿ. ಭಜನೆ ಅಂದರೆ ನಾಮಜಪ, ನಮಃ ಶಿವಾಯ ನಾರಾಯಣ ಇದೆಲ್ಲ ನಾಮಜಪ ಎಲ್ಲ ಮಾಡಿ ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಇದಕ್ಕೆ ಸಂಬಂಧಪಟ್ಟ ಇದಕ್ಕೆ ಸಂಬಂಧಪಟ್ಟ ಒಂದು ದೇವತೆ ಒಂದು ಈ ದಿಕ್ಕಿನಲ್ಲಿ ಆಗಲಿ ಒಂದು ದೇವತೆ ಉಂಟು.
ಬಾಸಮ್ಮ ಬರುತ್ತೆ ಇಲ್ಲಿ, ಬಾಸಮ್ಮ ಇಲ್ಲಿ ಇಲ್ಲಿ ಬರುತ್ತೆ, ಇಲ್ಲೇ ಬರುತ್ತೆ, ಈ ದಿಕ್ಕಿಗೆ ಬರುತ್ತೆ.
ಹಾಂ, ಬಾಸ ಈ ದಿಕ್ಕಿನಲ್ಲಿ ಅಲ್ಲಿ ಒಂದು ಸ್ಪೆಷಲ್ ಆಗಿ ಒಂದು ಪ್ರಾರ್ಥನೆ ಮಾಡಿ ಬೇಕು ಇದರ ಕೆಲಸ ಶುರು ಮಾಡಲಿಕ್ಕೆ.
ಹಾ,
ಈ ದಿಕ್ಕಲ್ಲ.
ಇದು ಬಾಸಮ್ಮ ಬರುತ್ತೆ ಇಲ್ಲಿ, ಇದಕ್ಕೆ ಸಂಬಂಧ ಇರೋಂಥದ್ದೇ ಗ್ರಾಮ ದೇವತೆ.
ಹಾಂ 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 ಅದೇ ಅಲ್ಲಿ ಹೋಗಿ
ಹಾ, ಅಲ್ಲಿ ಚೌಡಿ ಬರಲ್ಲ, ಚೌಡಿ ಅದು ಅಮ್ನರಿಗೆ ಸಂಬಂಧ, ಮೈನ್ ಅಮ್ನರೇ ಬರೋದು,
ಚೌಡಿದಲ್ಲ, ಅಮ್ಮನವ್ರ ತೊಟ್ಟಿಲೆ ತೊಟ್ಟಿಲೆ ಪ್ರಾರ್ಥನೆ
ಬಾಸಮ್ಮ
ಆಮೇಲೆ ಚೌಡಿ ಬಾಸಮ್ಮ.
ಮಾಡಲಿಕ್ಕೆ.
ಈ ದಿಕ್ಕಲ್ಲ, ಅಲ್ಲಿ ಹೋಗಿ
ಹಾ, ಈ ದಿಕ್ಕು ಈ ದಿಕ್ಕು ಅದು ಅದೆಲ್ಲ ಬರ್ತದೆ.
ಅಲ್ಲಿ ಹೋಗಿ ಗ್ರಾಮ ದೇವತೆ ಒಂದು ಸ್ಪೆಷಲ್ ಆಗಿ ಒಂದು ಪ್ರಾರ್ಥನೆ ಮಾಡಿ
ಗ್ರಾಮ ದೇವತೆ. ಹಾ, ಗ್ರಾಮ ದೇವತೆ ಬಾಸಮ್ಮ. ಹಾ,
ದೇವರ ಹತ್ರ ಒಪ್ಪಿಗೆ ಪ್ರಾರ್ಥನೆ ಮಾಡಿ ಮತ್ತೆ ಇಲ್ಲಿ ಶುರು ಮಾಡುವ. ಇಲ್ಲಿ ಒಂದು ಭಜನೆ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಭಜನೆ ಮಾಡಿ ಕಲೆ ಇಳಿಸಿದ್ರು ಮೊದಲು ದೇವರು ನಮಗೆ ಇದಕ್ಕೆಲ್ಲ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡಿ.
ಈಗ ಏಪ್ರಿಲ್ ಒಂಬತ್ತಕ್ಕೆ ವಾರ್ಷಿಕ ಪೂಜೆ ಬಾಗಿಲು ತೆಗೆಯುತ್ತೆ ಇಲ್ಲಿ ಅಮ್ನರ್ದು.
ಎಲ್ಲಿ? ಅಲ್ಲಿ. ಹಾಂ
ಹಾ, ಅವತ್ತೇ ಒಂದು ಇದ್ರದ್ದೊಂದು ಇದು ಮಾಡೋಣ.
ಹಾಂ ಒಂದು ವಿಶೇಷವಾಗಿ ಪ್ರಾರ್ಥನೆ ಎಲ್ಲ ಮಾಡಿ ಶುರು ಮಾಡುವ.
ಹಾ ಹಾ,
ಮಿಥುನವೇ ಮಾರ್ರೆ, ದೇವರ ಅನುಗ್ರಹ ಬರಲಿಲ್ಲ ಏನು? ಬೇರೆ ಯಾವುದು ದೇವಸ್ಥಾನದ್ದು ಕಲೆ ಇಳಿಸಿ ಪ್ರತಿಷ್ಠೆ ಮಾಡದೇ ಇರುವ ದೇವಸ್ಥಾನಗಳು ಯಾವುದಿಲ್ಲ ಅಲ್ಲ ಊರಲ್ಲಿ?
ಕಲೆ ಇಳಿಸಿ ಪ್ರತಿಷ್ಠಾಪನೆ ಮಾಡ್ದಲ್ಲೇ ಇರೋಂಥದ್ದು
ಉಂಟಾ? ಇಲ್ಲಲ್ಲ,
ಬೇರೆ ಯಾವುದಿಲ್ಲ.
ಇಲ್ಲ, ಯಾವುದಿಲ್ಲ, ಇದೊಂದೇ ಇದೊಂದೇ ಬಾಕಿ ಇರೋಂಥದ್ದು.
ಇಲ್ಲ. ಈ ಅಭಿವೃದ್ಧಿಗೆ ತಡೆ ಇರುವಂತ ಒಂದು ಸುಖ.
ಅದು ಬರಲ್ಲ. ಅಲ್ಲ, ಈಶ್ವರ ದೇವಸ್ಥಾನ ಇದು ಮಾಡಿದ್ದಾರೆ ಅಂದ್ರೆ ನಮ್ಮ ಹೌಸುಂದಲ್ಲಿ ಒಂದು ಮಾಡಿದ್ದಾರೆ. ಈಶ್ವರ ದೇವಸ್ಥಾನನ ಎಲ್ಲ ಮಾಡ್ತೀವಿ ಅಂತೇಳಿ ದೇವಸ್ಥಾನ ಕೆಡಗಿ ಹೊರಗಿಟ್ಟಿದ್ದಾರೆ ಶಿವನ್.
ಎಷ್ಟು ವರ್ಷ ಆಯಿತು?
ಭಾರಿ ವರ್ಷ ಆಯ್ತು.
ತುಂಬಾ ವರ್ಷ ಆಯ್ತು.
ತಾವು ಹೇಳಿದ್ರೆ ಅದಕ್ಕೆ ಹೋಗಿ ಪ್ರಾರ್ಥನೆ ಎಲ್ಲ ಮಾಡಿ ಕಾಣಿಕೆ ಹಾಕಿ ಬನ್ನಿ ಅಂತ. ನಾವು ಊರಿನವರೆಲ್ಲ ಹೋಗಿದ್ವಿ, ದೇವ್ರ ಮನೆ ಇತ್ತು
ಅಲ್ಲ, ಇನ್ನೂ ಅದನ್ನು ಜೀರ್ಣೋದ್ಧಾರ ಮಾಡಲಿಲ್ಲ ಯಾಕಪ್ಪ?
ಮಾಡಿಲ್ಲ ಮಾಡಿದ್ದಾರೆ. ಅದು ಅವರ ಊರ್ನವರು ಇದು ಮಾಡಿದ್ದಾರೆ.
ಅವ್ರ ಊರಿನವ್ರು, ಅವ್ರ ಗ್ರಾಮದವ್ರು ಏನಿಲ್ಲ.
ಈಗ ಗಲಾಟೆ ಉಂಟಲ್ಲಿ
ಏನು ಅವ್ರವ್ರಲ್ಲೇ ವೈಮನಸ್ಸಿರುತ್ತೆ, ಅವ್ರು ಮಾಡ್ತಾರೆ, ಹೊಂದಾಣಿಕೆ ಇಲ್ಲ ಅಷ್ಟೇ.
ಹೊಂದಾಣಿಕೆ ಹೊಂದಾಣಿಕೆ ಇಲ್ಲ.
ನಿವೃತ್ತಿಗೆ ತಡೆಬಾರ ಉಂಟು.
ಅದಕ್ಕೆ ಹೋಗಿ ಬನ್ನಿ ಅಂತ ಹೇಳಿದ್ದೆ ದೇವ್ರ ಮನೆಯಲ್ಲೆಲ್ಲ.
ನಿವೃತ್ತಿಗೆ ತಡ ನಿರಕ್ಷ ಅದನ್ನ ದೇವತಾನುಗ್ರಹ ಬರು ಅದೇ ಅಂದುಂಟಾಗ ಜಾದ ಅಂಪದೊಂದಕ್ಕೆ ದೇವತಾನುಗ್ರಹ ಬರ ಹೊರಲೋಡು ಕೆಲಸ
ಗುಡಿ ತೊಂದರೆ ಇಲ್ಲ, ಬಸಂತಾಯಿ ಗುಡಿ ಚೆನ್ನಾಗಿದೆ.
ಹ?
ಇದೆ ಅದು ವಿಷಯ. ಸರಿ, ಕೂತ್ಕೊಳ್ಳಿ. ಸರಿ ಆಯ್ತು, ಒಳ್ಳೆಯ ದೇವತಾನುಗ್ರಹ. ಒಂದು ವಿಷಯ ಉಂಟು, ನಾನು ಹೇಳ್ತೇನೆ.
ಈಗ ಹಾಂ ಹಾಂ
ರಕ್ಷಸು.
ಬ್ರಹ್ಮರಾಕ್ಷಸ ಅಂದರೆ
ಹಾಂ
ನಾವು ಇದರಲ್ಲಿ ಆವಾಹನೆ ಎಲ್ಲ ಮಾಡಿದ ರಾಕ್ಷಸಗಳಲ್ಲಿ ಅಲ್ಲ, ಅದು ಆವಾಹನೆಗೂ ಬರದೆ ಅದಕ್ಕೆ ಸದ್ಗತಿ ಆಗುವುದು ಯಾವಾಗ ಕೇಳಿದರೆ ದೇವಸ್ಥಾನ ಜೀರ್ಣೋದ್ಧಾರ ಆದ ಮೇಲೆ, ಪುನರ್ ಪ್ರತಿಷ್ಠೆ ಆದ ಮೇಲೆ ಅದಕ್ಕೆ ಮೋಕ್ಷ ಸಿಗ್ತದೆ. ಅಂದರೆ ನಮಗೆ ಇವತ್ತು ಜೀರ್ಣೋದ್ಧಾರ ಮಾಡಲಿಕ್ಕೂ ಒಂದು ತಡೆ ಅಂತ ಹೇಳುವ ರೀತಿಯ ಒಂದು ರಾಕ್ಷಸ. ಅದಕ್ಕೆ ಬೇರೆ ಏನು ಬೇಡ, ಎಲ್ಲ ನಾಳೆ ದ್ರವ್ಯ ಸಮರ್ಪಣೆ ಮಾಡುವಾಗ ಒಂದು ಪ್ರಾರ್ಥನೆ, ದೇವರಿಗೆ ಮುಷ್ಟಿ ಕಾಣಿಕೆಲ್ಲ ಹಾಕುವಾಗ ಭಟ್ರು ಒಂದು ಪ್ರಾರ್ಥನೆ ಮಾಡ್ತಾರೆ. ಆಮೇಲೆ ಅಮಾವಾಸ್ಯೆ ಅಮಾವಾಸ್ಯೆ ಇದರ ಜೀರ್ಣೋದ್ಧಾರ ಆಗುವಲ್ಲಿವರೆಗೆ ದೇವರ ಮನೆ ಭಟ್ರಿಗೆ ಒಂದು ಸೇರು ಅಕ್ಕಿ ಒಂದು ತೆಂಗಿನಕಾಯಿ ತಪ್ಪಬಾರ್ದು.
ಹಾಂ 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 ಅಮಾವಾಸ್ಯೆ ಅಮಾವಾಸ್ಯೆ ಅಮಾವಾಸ್ಯೆ.
ಪ್ರತಿ ಅಮಾವಾಸ್ಯೆ ಒಂದು ಸೇರು ಅಕ್ಕಿ ಒಂದು ತೆಂಗಿನಕಾಯಿ ಯಾರಾದರೂ ಒಬ್ಬರು ಜವಾಬ್ದಾರಿ ತಗೊಳ್ಬೇಕು.
ಹ್ಞೂ ಒಂಚೂರು ಬರ್ದಿಟ್ಕೊಳ್ಳಿ ಕಿಶೋರಣ್ಣ. ಈಗ ಯಾರೋ ವಿದ್ಯಾಕುಮಾರಣ್ಣ ಒಂಚೂರು ಬರ್ದಿಟ್ಕೊಂಬಿಡಿ, ಈಗಲೇ ಬರ್ದಿಟ್ಕೊಂಬಿಡಿ.
ಹ್ಞೂ ರೆಕಾರ್ಡ್ ಆಗ್ತದೆ. ಹಾಂ ಹಾಂ ಆಯ್ತು ಆಯ್ತು.
ಅಷ್ಟೇ, ಬೇರೆ ಏನಿಲ್ಲ.
ಅಮಾವಾಸ್ಯೆ ದಿನ ಒಂದು ಸೇರಕ್ಕಿ ಒಂದು ತೆಂಗಿನಕಾಯಿ.
ಒಂದು ಸೇರು ಅಕ್ಕಿ ಒಂದು ತೆಂಗಿನಕಾಯಿ.
ರೆಕಾರ್ಡ್ ಮಾಡ್ಕೊಂಡ್ಯಾ?
ಹಾಂ
ಆಮೇಲೆ ಅವ್ರಿಗೆ ಕೊಟ್ಟರೆ ಆಯ್ತು,
ಪ್ರತಿ ಅಮ ಪ್ರತಿ ಅಮಾವಾಸ್ಯೆ ಪ್ರತಿ ಅಮಾವಾಸ್ಯೆ ಪ್ರತಿ ಅಮಾವಾಸ್ಯೆ
ಅವರು ಊಟ ಮಾಡ್ತಾರೆ.
ಹಾಂ, ಮನೆ ಮನೆ ಕೊಡೋದು.
ಆಮೇಲೆ ಅಷ್ಟೇ.
ಹಾಂ
ಪ್ರತಿ ಅಮಾವಾಸ್ಯೆ.
ಆಮೇಲೆ ಇದರ ಪ್ರತಿಷ್ಠೆ ಆದ ಮೇಲೆ ಇದೇ ರೀತಿಯ ಏನಾದರೂ ಸಣ್ಣ ಒಂದು ಕ್ರಿಯೆ ಮಾಡಿ ಅದಕ್ಕೆ ಸದ್ಗತಿ ಮಾಡಬೇಕಾಗ್ತದೆ.
ಹಾಂ
ಅದಾದಮೇಲೆ ನೋಡಿ, ಯಾಕೆಂದರೆ ಕೆಲವು ದೇವಸ್ಥಾನಗಳು ಜೀರ್ಣೋದ್ಧಾರ ಆಗದೇ ಇರಲಿಕ್ಕಿರುವ ಕಾರಣಗಳು ಏನುಂಟು ಅದನ್ನು ನೋಡಿಕೊಂಡು ನಮಗೆ ಈಗ ಯಾವುದನ್ನು ಪರಿಹಾರ ಮಾಡಲಿಕ್ಕಾಗ್ತದೆ ಅದನ್ನು ನಾವೀಗ ಮಾಡಿದ್ವಿ. ಈಗ ಮಾಡಿದ್ರೂ ಪರಿಹಾರ ಆಗದೇ ಇರುವ ಒಂದು ರಾಕ್ಷಸ ಉಂಟು. ಅದು ಕಾಯುವುದು ಯಾಕೆ ಕೇಳಿದರೆ ಅದಕ್ಕೆ ನೀರು ಬೇಕು ಅಂತಲ್ಲ, ಅದು ಕಾಯ್ತಾ ಇರೋದು ದೇವರ ಜೀರ್ಣೋದ್ಧಾರ ಆಗಲಿ. ಆದ್ದರಿಂದ ನಾವು ಜೀರ್ಣ ದೇವರ ಜೀರ್ಣೋದ್ಧಾರ ಮಾಡದೆ ಅದನ್ನು ಆವಾಹನೆ ಮಾಡಿ ಕಳಿಸಿದ್ರು ಕೂಡ ಅದು ಹೋಗುವುದೂ ಇಲ್ಲ, ನಿಮಗೆ ಮಾಡಲಿಕ್ಕೂ ಬಿಡುವುದಿಲ್ಲ.
ಅಮಾವಾಸ್ಯೆ ಇಲ್ಲಿ.
ಹಾಗೆ ಅದಾಗ್ತದೆ ಒಂದು ತಡೆ, ನನಗೇನು ಮಾಡ್ತೀರಿ ಕೇಳುದು. ದೇವರ ಜೀರ್ಣೋದ್ಧಾರ ನೀವು ಮಾಡಿ ನನಗೇನು ಮಾಡಿ ನನ್ನ ನನ್ನ ಬಗ್ಗೆ ಏನು ತೀರ್ಮಾನ ತಗೊಂಡು ಮಾಡ್ತೀರಿ. ಸಾಮಾನ್ಯ ಹೀಗೆ ಬರೋದು ತುಂಬ ಕಮ್ಮಿ, ಒಳ್ಳೆ ನಂಗೆ ಬರ್ತದೆ ಅಂತ ಹೀಗೆ ಬರೋದು ತುಂಬ ಕಮ್ಮಿ. ಆದರೆ ಏನೋ ಒಂದು ಋಣಾನುಬಂಧದ ಸಂಬಂಧ ಇರ್ಬೋದು ಅಂತ ಕಾಣ್ತೇನೆ. ಆದ್ದರಿಂದ ಅದರ ಬಗ್ಗೆ ಅದು ಮಾಡಿ. ಯಾವುದು ಅಮಾವಾಸ್ಯೆ ಅಮಾವಾಸ್ಯೆಗೊಂದು ಭಟ್ರಿಗೆ ಅಕ್ಕಿ ತೆಂಗಿನಕಾಯಿ ಕೊಡಿ.
ಸರಿ,
ಆಮೇಲೆ ಜೀರ್ಣೋದ್ಧಾರ ಎಲ್ಲ ಆಗಿ ನಲವತ್ತೆಂಟು ದಿವಸ ಆಗುವುದರ ಒಳಗೆ, ಪ್ರತಿಷ್ಠೆ ಮಾಡಿ ನಲವತ್ತೆಂಟನೇ ದಿವಸ ಮಂಡಲ ಪೂಜೆ ಆಗುವುದರ ಒಳಗೆ ಅದರ ಬಗ್ಗೆ ಒಂದು ಜಸ್ಟ್ ರಾಶಿ ಇಟ್ಟು ನೋಡಿ ಅದಕ್ಕೆ ಏನಾದರೂ ಮಾಡಬೇಕಾದ್ರೆ ಮಾಡಿ ಮುಗಿಸು. ಅಷ್ಟು ಸಂಕಲ್ಪ ಮಾಡಿಕೊಂಡು ಎಲ್ಲ ಒಂದು ಸಂಕಲ್ಪ ಅಂತ ನಾಳೆ ಆ ಮುಷ್ಟಿದ್ರವ್ಯ ಎಲ್ಲ ಸಮರ್ಪಣೆ ಮಾಡಿ ಆದಮೇಲೆ ಆಗೊಂದು ಸಂಕಲ್ಪ ಮಾಡಿ ಮುಂದುವರಿಸು. ಇದನ್ನು ನಾಳೆ ಎಲ್ಲರ ಎದುರು ಹೀಗೆ ಭಟ್ರಿಗೆ ಭಟ್ರಿಗೆ ಒಂದು ಅಕ್ಕಿ ತೆಂಗಿನಕಾಯಿ ಕೊಡ್ತೇನೆ ಅಂತೆಲ್ಲ ಹೇಳುದು ಬೇಡ, ಇದನ್ನು ನಾವು ಕೊಟ್ಟರೆ ಆಯ್ತು ಅಷ್ಟೇ.
ಅದೇ ನೀವು ಹೇಳಿ, ನಾವು ಇರ್ತೀವಿ ಅದಕ್ಕೆ. ಇಲ್ಲ.
ನಲವತ್ತೆಂಟು ದಿವಸದ ಒಳಗೆ ಅದನ್ನು ನೋಡಿ ಪರಿಹಾರ ಮಾಡಿಕೊಳ್ತೇವೆ ಅಂತ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿ ಒಂದು ಪ್ರಸಾದ ಕೊಟ್ಟರೆ ಸಾಕು, ಅದು ಭಟ್ರು ಕೊಡ್ತಾರೆ. ಎಲ್ಲರ ಎದುರು ದೊಡ್ಡ ಮಟ್ಟಿಗೆ ಒಂದು ಪ್ರಚಾರ ಆದರೆ ಅದೇ ದೊಡ್ಡ ಪ್ರಚಾರ, ದೇವಸ್ಥಾನ ಜೀರ್ಣೋದ್ಧಾರದ ಪ್ರಚಾರಕ್ಕಿಂತ ಜಾಸ್ತಿ ಅದೇ ಪ್ರಚಾರ ಆಗ್ತದೆ. ಹಾಗೆ ಅದು ಒಳ್ಳೆಯದೆಲ್ಲ ಬೇಗ ಪ್ರಚಾರ ಆಗುದಿಲ್ಲ. ಇಷ್ಟು ಮಾಡುವ ಸಾಕು, ಸರಿ ಆಯ್ತು.
ಈಗ ಮತ್ತೆ ಇದ್ರಲ್ಲಿ ಆಯ್ತಲ್ಲ, ಈಗ ಒಂದು ವರ್ಷದೊಳಗೇನೆ ನಾವು ಮಾಡ್ಬೋದು ಅಂತ ರಾಶಿ ಬಂತಲ್ಲ.
ಓ ಆಯ್ತು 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 ಆಯ್ತು, ಸರಿ ಆಯ್ತು.
ಈಗ ಅದರಲ್ಲಿ ಒಟ್ಟಿಗೆ ಇದು ಮಾಡಿ
ಅಲ್ಲ, ನೀವು ಮಾಡಿ ಮಾತಾಡಿ ಆದ ಮೇಲೆ ನೀವೊಂದು ಪ್ಲ್ಯಾನ್ ತಂದು ನಿಮಗೆ ಖುಷಿ ಆಯಿತು ಅಂತ ಇಟ್ಕೊಳ್ಳಿ.
ಹಾಂ
ಎರಡು ಪ್ಲ್ಯಾನ್ಗಳು ದೇವರದ್ದು ಅನುಗ್ರಹ ನೋಡಿ ಮುಂದುವರಿಸುವ, ದೊಡ್ಡ ಕೆಲಸ ಅಲ್ಲ.
ಹಾಂ ಸರಿ.
ಎಸ್ಟಿಮೇಷನ್ ನೋಡ್ಕೊಳ್ಳಿ, ಮತ್ತು ಮಳೆಯದ್ದು ಸೋರುವುದನ್ನು ಅವರ ಹತ್ರ ಒಂದು ಕೇಳ್ಕೊಳ್ಳಿ.
ಹ್ಞೂ
ಅದೆಲ್ಲ ಕೇಳಿಕೊಂಡು ಅದರ ಬಗ್ಗೆ ಒಂದು ಸಲ ನಾವು ಹೋದ ಸಲ ಚಿಕ್ಕಮಗಳೂರಲ್ಲಿ ಒಂದು ದೇವಸ್ಥಾನ ಮಾಡಿದ್ವಿ, ದೊಡ್ಡ ದೇವಸ್ಥಾನ, ಅವಳು ಅಲ್ಲಿ ಸೋರ್ತದೆ
ಕಲ್ಲಿಂದ ದೇವಸ್ಥಾನ.
ಕಲ್ಲಿನ ದೇವಸ್ಥಾನ. ಅದಂದರೆ ಜೋರು ಮಳೆ ಬರುವ ಜಾಗದಲ್ಲಿ ನಮಗೆ ನಿಲ್ಲುವುದಿಲ್ಲ ಅದು ಕೆಲವೆಲ್ಲ. ಈಗ ನಮ್ಮದು ನೋಡಿ ದೇವರ ಮನೆಯದ್ದು ಮೇಲಿಂದ ನೀವು ಏನೋ ಒಂದು ಸೊಲ್ಯೂಷನ್ ಮಾಡಿದ್ರಿ,
ಅದೇ ಅದಾದ್ಮೇಲೆ ಮತ್ತೆ ಸಿಪೇಜ್ ಇತ್ತು, ನೀರು ಲೀಕೇಜ್ ಇತ್ತು, ಮತ್ತು ಬಾಗ್ಲಲ್ಲಿದೆ ಈಗ.
ಅದೇ
ಏನು ಹಂಚ್ ಹಾಕಿದ್ರು ಕೊಟ್ರಕೆರೆದು ಇದೆ ಅಲ್ಲ ಸಂಜಯ? ಕೊಟ್ರಕೆರೆ ಇಲ್ಲಲ್ಲ, ಕೊಟ್ರಕೆರೆ
ಅಲ್ಲ, ಅದು ಯಾವಾಗ ಎಲ್ಲಿಂದ ಸೋರ್ತದೆ ಹೇಳಲಿಕ್ಕೆ ಆಗುದಿಲ್ಲ.
ಹಾಂ, ಅದ್ರ ಮೇಲೆ ಕೊಟ್ರಕೆರೆ ಶೀಟ್ ಹಾಕಿದೆ ಅದ್ರ ಮೇಲೆ.
ಅದೇ ಶೀಟ್ ಹಾಕಿದ್ರೆ ಮತ್ತೆ ಸೋರುದಿಲ್ಲ.
ಆ ಗಮನಾರ್ದು ಇದೈತೆ, ಸ್ವಲ್ಪ ಇದು ಇದೆ ಮುಂದ್ಗಡೆ ಇದೆ.
ಇದು ಮಾಡುದು ಯಾಕೆ ಶೀಟ್ ಹಾಕುದಾದ್ರೆ? ಹಂಗೆಲ್ಲ ಮತ್ತೊಂದು ಶೀಟ್ ಹಾಕುದಾದ್ರೆ ಇಷ್ಟು ಕಷ್ಟ ಬಿಟ್ಟು ಶಿಲಾಮಯ ಮಾಡುದು ಯಾಕೆ ಅಲ್ವಾ? ಹ್ಮ್. ನೋಡಿ ಒಂದು ಅವರ ಹತ್ರ ವಿಚಾರಿಸಿಕೊಂಡು ಮುಂದುವರಿಸಿ.
ಆಯ್ತು ಆಯ್ತು.
ರಾಶಿ ತೆಗೆಯುವ.
ಹಾಂ.
ನಿವೃತ್ತಿ ಬ್ರಹ್ಮರಕ್ಷಸ.